ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲ ಕಡೆ ರಾಜಕೀಯ, ಎಲ್ಲ ಕಡೆ ರಾಜಕೀಯ, ಎಲ್ಲ ಕಡೆ ರಾಜಕೀಯ. ಈ ಥರದ ಸ್ಥಿತಿಯನ್ನು ಎಲ್ಲಿಯೂ ನೋಡಲಿಕ್ಕೆ ನೀವು ಸಾಧ್ಯ ಇಲ್ಲ. ಅಲ್ಲ ರೀ, ಒಬ್ಬ ಸಿನಿಮಾ ನಟ ತನ್ನ ಕುಟುಂಬದವರನ್ನು ಕರ್ಕೊಂಡು ಸಿನಿಮಾ ನೋಡಲಿಕ್ಕೆ ಹೋಗ್ತಾನೆ, ತನ್ನದೇ ಸಿನಿಮಾ. ಆತ ಬಂದಿದ್ದಾನೆ ಅಂತ ಚಿತ್ರಮಂದಿರದ ಹೊರಗಡೆ ಅಭಿಮಾನಿಗಳ ನೂಕು ನುಗ್ಗಲಾಗತ್ತೆ. ಆ ನೂಕು ನುಗ್ಗಲದಲ್ಲಿ, ಕಾಲು ತುಳಿತದಲ್ಲಿ ಒಬ್ಬ ಮಹಿಳೆಯ ಸಾವಾಗತ್ತೆ. ಸಾವಾದ ಮೇಲೆ ಆ ನಟ, ಯಾವ ಸಿನಿಮಾ ನಟ ಆ ಸಿನಿಮಾದಲ್ಲಿ ನಟಿಸಿದ್ದಾರೋ, ಯಾರು ವ್ಯಕ್ತಿ ಆ ಸಿನಿಮಾ ನೋಡ್ಲಿಕ್ಕೆ ಹೋಗಿದ್ದಾರೋ ಅವರನ್ನ ಆರೋಪಿ ಅಂತ ಹೇಳಿ ಬಂಧಿಸಲಾಗತ್ತೆ, ಜೈಲಿಗೆ ಕಳಿಸಲಾಗತ್ತೆ. ಅದರ ಮೇಲೆ ರಾಜಕೀಯವನ್ನು ಮಾಡುವಂಥ ಪಾಶವೀಕೃತ್ಯ ಈ ದೇಶದಲ್ಲಿ ನಡೆಯುತ್ತೆ. ಎಂಥ ದುರಂತ ಇದು. ನಾನು ಮಾತಾಡ್ತಾ ಇರೋದು ಅಲ್ಲು ಅರ್ಜುನ್ ಅವರ ಸಿನಿಮಾದ ಕುರಿತು. ಅಲ್ಲು ಅರ್ಜುನ್ ಅವರು ಪುಷ್ಪ 2 ಸಿನಿಮಾ ನೋಡ್ಲಿಕ್ಕೆ ಕುಟುಂಬದವ್ರ ಜೊತೆ ಹೋಗಿರ್ತಾರೆ ಹೈದರಾಬಾದಲ್ಲಿ. ಹೋದ ಸಂದರ್ಭದಲ್ಲಿ ಈತ ಸಿನಿಮಾ ಥಿಯೇಟ್ರಿಗೆ ಬಂದಿದ್ದಾರೆ ಅಂತ ಲಕ್ಷಾಂತರ ಜನ ಬಂದಿದ್ದಾರೆ. ಬಂದ ಸಂದರ್ಭದಲ್ಲಿ ಒಬ್ಬ ಮಹಿಳೆ ಕಾಲ್ತುಳಿತಕ್ಕೆ ಸಿಲುಕಿ ಸಾವಿಗೀಡಾಗ್ತಾರೆ. ನಿಮಗೆ ನಡೆದಿರುವಂಥ ಘಟನೆ ಗೊತ್ತಿದೆ. ಈಗ ತೆಲಂಗಾಣ ಸರ್ಕಾರ, RevantReddy ಸರ್ಕಾರ ಯಾವ ರೀತಿ ಅಲ್ಲು ಅರ್ಜುನ್ ಮೇಲೆ ಗೂಬೆ ಕೂರಿಸ್ತಾ ಇದೆ ಅಂದರೆ, ಈತನೇ ಸ್ವತಃ ಕೊಲೆ ಮಾಡಿದಾನೆ ಅನ್ನುವ ಮಟ್ಟಿಗೆ ಇದನ್ನು ಬಿಂಬಿಸಲಾಗ್ತಾ ಇದೆ. ಮೊದಲನೇದಾಗಿ ಯಾವುದೇ ಒಂದು ಚಿತ್ರಮಂದಿರದ ಮುಂದಾಗಲಿ ಅಥವಾ ಯಾವುದೇ ಒಂದು ಸಭೆ ಸಮಾರಂಭದಲ್ಲಾಗಲಿ ಅಲ್ಲಿಯ ಲಾ ಆ್ಯಂಡ್ ಆರ್ಡರ್ನ ಕಾಪಾಡಬೇಕಾದಂಥ ಜವಾಬ್ದಾರಿ ಆಯಾ ಸರ್ಕಾರಕ್ಕೆ ಇರ್ತದೆ. ಯಾವಾಗಲೂ ಒಂದು ಸಿನಿಮಾ ನಟ ಒಬ್ಬ ಸಿನಿಮಾ ಥಿಯೇಟ್ರಿಗೆ ಬರ್ತಾರೆ ಅಂತಂದರೆ ಅದಕ್ಕೆ ಬೇಕಾದಂಥ ಬಂದೋಬಸ್ತನ್ನು ಸಿನಿಮಾ ಥಿಯೇಟ್ರ್ ಅವ್ರು ಮಾಡಬೇಕು. ಸಿನಿಮಾ ಥಿಯೇಟ್ರ್ ಅವ್ರು ತಾವೇ ಮಾಡಲಿಕ್ಕೆ ಆಗದೇ ಇದ್ದಾಗ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೇಳಬೇಕು. ಅದು ಇಂಥ ದೊಡ್ಡ ಸೂಪರ್ ಹಿಟ್ ಸಿನಿಮಾ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇರುತ್ತೆ ಅಂತ ಚಿತ್ರಮಂದಿರದವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವರೂ ಕೂಡ ತಮ್ಮ ಚಿತ್ರಮಂದಿರದ ಆಸ್ತಿಯನ್ನು ಕಾಪಾಡಿಕೊಳ್ಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಗ್ಲಾಸ್ಗಳಿರ್ತವೆ, ಎಲ್ಲ ಇರ್ತವೆ. ಹೀಗಿರುವಾಗ ಇದಕ್ಕೆ ಬೇಕಾದಂಥ ಕಾನೂನು ಸುವ್ಯವಸ್ಥೆಯನ್ನು ಕಲ್ಪಿಸಬೇಕಾದಂಥ ಹೊಣೆಗಾರಿಕೆ ಆಯಾ ಸರ್ಕಾರದ್ದು. ಆದರೆ ಇಂಥ ಅವಘಡ ಸಂದರ್ಭದಲ್ಲಿ ಇದರ ಬಗ್ಗೆ ಪಶ್ಚಾತ್ತಾಪ ಪಟ್ಕೋಬೇಕಾಗಿದ್ದು ಸರ್ಕಾರ, ಇದಕ್ಕೆ ಕೊಡಬೇಕಾದಂಥ ಪರಿಹಾರವನ್ನು ಕೊಡಬೇಕಾಗಿದ್ದು ಸರ್ಕಾರ. ಆದರೆ ನೋಡಿ, ಅಲ್ಲು ಅರ್ಜುನ್ ಅವರ ಈ ಪ್ರಕರಣದಲ್ಲಿ ಈ ಸಿನಿಮಾದವರು 50 ಲಕ್ಷ ರೂಪಾಯಿ ಅವರ ಕುಟುಂಬಸ್ಥರಿಗೆ ಕೊಡ್ತಾರೆ ಪರಿಹಾರ ಅಂತೇಳಿ. ಎರಡನೇದಾಗಿ, ಯಾವ ಮಗ ಈ ಗಲಾಟೆಯಲ್ಲಿ ಕಾಲು ತುಳಿತಕ್ಕೊಳಗಾಗಿದ್ದನೋ ಆತನಿಗೆ ವೈದ್ಯಕೀಯ ಶುಶ್ರೂಷೆ ಎಲ್ಲವನ್ನು ಕೊಡಲಾಗತ್ತೆ. ಯಾವ ಮಹಿಳೆ ಸಾವಿಗೀಡಾಗಿದ್ದಾರೋ ಆಕೆಯ ಪತಿ ಒಂದು ಮಾತನ್ನು ಹೇಳ್ತಾರೆ, ಇದರಲ್ಲಿ ಅಲ್ಲು ಅರ್ಜುನ್ ಅವ್ರದ್ದು ಏನೂ ತಪ್ಪಿಲ್ಲ, ಅಲ್ಲು ಅರ್ಜುನ್ ಅವರ ದೊಡ್ಡ ಅಭಿಮಾನಿ ನನ್ನ ಮಗ, ಅಲ್ಲು ಅರ್ಜುನ್ ಅವ್ರನ್ನ ನೋಡ್ಲಿಕ್ಕೆ ಹೋಗಿದ್ದಕ್ಕೆ ನಮ್ಗೆ ಇಂಥದ್ದೊಂದು ಪರಿಸ್ಥಿತಿ ಬಂದಿದೆ, ನಮ್ಮ ಮಗ ಅಭಿಮಾನಿ ಆಗಿದ್ದರಿಂದ ಥಿಯೇಟರ್ ಹತ್ರ ಹೋಗಿರೋದು, ಆದರೆ ಅಲ್ಲು ಅರ್ಜುನ್ಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ ಅಂತ ಅವರಪ್ಪ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಸರ್ಕಾರ ಸುಮ್ಮನಿರೋದಿಲ್ಲ. ಆತನನ್ನು ಎಳೆದು ಹೇಗಾದರೂ ಮಾಡಿ ಕ್ರಿಮಿನಲ್ ಮೊಕದ್ದಮೆ ಮೇಲೆ ಮೊಕದ್ದಮೆ, ಆತನೇ ಕೊಲೆ ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ನೋಡಿ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ಈ ರೀತಿಯಾದಂಥ ದಬಾವಣೆ, ಈ ರೀತಿಯಾದಂಥ ದರ್ಪ, ಈ ರೀತಿಯಾದಂಥ ಅಟ್ಟಹಾಸ, ದುರಾಚಾರ ನಿರಂತರವಾಗಿ ನಡ್ಕೊಂಡ್ಬರ್ತವೆ. ಕರ್ನಾಟಕದಲ್ಲಿ ನಡೆದಂಥ ವಿದ್ಯಮಾನವನ್ನು ನೀವು ನೋಡಿದ್ದೀರಿ. ಒಂದು ಮಾತನ್ನು ಆಡಿರಬಹುದು ಎನ್ನಲಾದ ಮಾತಿಗೆ ಸಂಬಂಧಪಟ್ಟ ಹಾಗೆ ಈಗ CID ತನಿಖೆ ನಡೀತಾ ಇದೆ. ಮಾಡಬೇಕಾದಂಥ ತನಿಖೆ ಸಾವಿರಾರು ಇದ್ದಾವೆ. ಬಾಣಂತಿಯರ ಪ್ರತಿನಿತ್ಯ ಸಾವು ನಡೀತಾ ಇದ್ದಾವೆ ಎಲ್ಲ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ. ಆದರೆ ತನಿಖೆ ಯಾವುದ್ರ ಬಗ್ಗೆ, CID ತನಿಖೆ ಯಾವುದ್ರ ಬಗ್ಗೆ? CT Ravi ಮಾತಾಡಿದ್ದಾರೆ ಅನ್ನೋಂಥ ವಿಚಾರದ ಕುರಿತಾಗಿ CID ತನಿಖೆ ಕೊಟ್ಟು ಇಡೀ ರಾಷ್ಟ್ರದಲ್ಲಿ ಜನ ನಗುತ್ತಾ ಇದ್ದಾರೆ. ಈ ರೀತಿಯಾದಾಗಿ ಯಾರಾದರೂ ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾ ಅಂತ. ಹಾಗಾದರೆ ಯಾಕೆ ಈಗ ಅಲ್ಲು ಅರ್ಜುನ್ ಮೇಲೆ ಈ ರೀತಿಯಾದಂಥ ಪ್ರತೀಕಾರದ ಕ್ರಮವನ್ನು ಯಾಕೆ ಮಾಡ್ತಾ ಇದ್ದಾರೆ? ಒಂದು ನೆನ್ಪಿಟ್ಕೋಬೇಕು ನಾವು, ಇದು ತೆಲಂಗಾಣ ಇದೆಯಲ್ಲ, ಇದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡು ಪ್ರತ್ಯೇಕವಾದಂಥ ರಾಜ್ಯ ಆಗಿರಲಿಲ್ಲ. ಇದೆರಡೂ ಸೇರಿ ಅವಿಭಜಿತ ಆಂಧ್ರ ಪ್ರದೇಶ ಆಗಿತ್ತು. ಅಲ್ಲೇನಾಗಿದೆ ಈಗ ಆಂಧ್ರ ಪ್ರದೇಶದಲ್ಲಿ ಹಿಂದೂ ಅಲೆಯಿಂದಾಗಿ ಭಾಳ ದೊಡ್ಡ ಮಟ್ಟದ ಹಿಂದೂ ಅವೇರ್ನೆಸ್, ಜಾಗೃತಿ ಶುರುವಾಗಿದೆ. ಅಲ್ಲಿರುವಂಥ ಅಲ್ಲು ಅರ್ಜುನ್ ಅವರ ಸೋದರ ಸಂಬಂಧಿ PavanKalyan ಅವರ ಸರ್ಕಾರ ಇದೆ ಅಲ್ಲಿ. ಆತ ಉಪಮುಖ್ಯಮಂತ್ರಿ ಮತ್ತು ಹಿಂದುತ್ವದ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂಥ ವ್ಯಕ್ತಿ. ಆ PavanKalyan ಅವರ ರಾಜಕೀಯ ವಿಜೃಂಭಣೆ ನೋಡಿ RevantReddy ಸರ್ಕಾರಕ್ಕೆ ನಡುಕ ಶುರುವಾಗಿದೆ. ಏಕೆಂದರೆ ಇದೇ ಅಲೆ ಏನಾದರೂ ತೆಲಂಗಾಣದಲ್ಲಿ ಬಂದುಬಿಟ್ರೆ ತಮಗೆ ನಾಳೆ ಭಾಳ ಕಷ್ಟದ ದಿನಗಳು ಶುರುವಾಗ್ತವೆ ಅಂಥೇಳಿ ಆತನಿಗೆ ಸಂಬಂಧಪಟ್ಟ ಯಾರೇ ಇದ್ದರೂ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಹಿಡನ್ ಅಜೆಂಡಾ ನೀವು ಹೊಂದಿದ್ದಾರೆ. ಈಗ ಅಲ್ಲು ಅರ್ಜುನ್ ಅವರನ್ನು ಮೆತ್ತಗೆ ಮಾಡಬೇಕು ಅಂತಂದರೆ, ಪವನ್ ಕಲ್ಯಾಣ್ಗೆ ತೊಂದರೆ ಉಂಟಾಗಬೇಕು ಅಂದರೆ ಈ ಸಿಕ್ಕಿರುವಂಥ ಪ್ರಕರಣವನ್ನು ಇಟ್ಕೊಂಡು ಅವರಿಗೆ ಆದಷ್ಟು ಟಾರ್ಚರನ್ನು ಕೊಡಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬೆಳಗ್ಗೆ ಇದ್ದರೆ ನಿಮಗೆ ಇವತ್ತು ಅಲ್ಲು ಅರ್ಜುನ್ ಮೇಲೆ ಇನ್ನಿಲ್ಲದ ಹಾಗೆ ದೋಷಾರೋಪಗಳು, ಇನ್ನಿಲ್ಲದ ಹಾಗೆ ಆತನಿಂದಲೇ ಇಷ್ಟೆಲ್ಲ ಗಲಾಟೆ ಆಗಿದೆ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿಸಲಾಗ್ತಾ ಇದೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ಒನ್ ಪಾಯಿಂಟ್ ಅಜೆಂಡಾ ಏನಪ್ಪ ಅಂದರೆ, ಈ ದೇಶದಲ್ಲಿ ಯಾರೂ ಹಿಂದುತ್ವದ ವಿರುದ್ಧ ಹಿಂದುತ್ವದ ಪರವಾಗಿ ಮಾತಾಡಬಾರ್ದು, ಯಾರೂ ಕೂಡ ಹಿಂದುತ್ವದ ಪರವಾಗಿ ಮಾತನಾಡಬಾರ್ದು, ಯಾರೂ ಕೂಡ ಕಾಂಗ್ರೆಸ್ಗೆ ಯಾವುದೇ ರೀತಿಯಾದಂಥ ಸಂಚಕಾರ ಬರ್ತಾರೆ ಅಂದರೆ ಅವರ ಧ್ವನಿಯನ್ನು ದಮನಿಸುವ ಕೆಲಸ ನಿರಂತರವಾಗಿ ಮಾಡಲಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಅಲ್ಲು ಅರ್ಜುನ್ ಅವರ ಈಗ ನಡೀತಾ ಇರುವಂಥ ಪ್ರಕರಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.